ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಪ್ರಥಮೋ ಹನುಮಾನ್ನಸ್ಯ ಯತೋನ್ವಯಾದಿತರತಶ್ಚಾರ್ತೆಷ್ಣಭಿಘ್ನಸ್ವರಾಟ್ ತೇನೇ ಬ್ರಹ್ಮ ಹೃದಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ತತ್ರ ಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀ ಗುರುಭ್ಯೋ ನಮಃ. ಹೀಗೆ ಪುರಾಣಾದಿಗಳಲ್ಲಿ ಶ್ರೇಷ್ಠವಾದಂತಹ ಗ್ರಂಥ ಅಂತ ಹೇಳಿದರೆ ಶ್ರೀಮದ್ ಭಾಗವತ. ನಮಗೆಲ್ಲರಿಗೂ ಕೂಡ ತಿಳಿದ ತಿಳಿದಿದೆ. ಏನು ಅಂತಂದರೆ, ಆ ಪರೀಕ್ಷಿತರಾಜನಿಗೆ ದೋಷ ಬಂದಾಗ, ಅಂದರೆ ಏಳು ದಿನದಲ್ಲಿ ನೀನು ಮರಣವನ್ನು ಹೊಂದುತ್ತೀಯಾ ಅಂತ ಅವನಿಗೆ ಶಾಪವು ತಟ್ಟಿದಾಗ, ಅವನು ಹಾಗಾದರೆ ಈ ಮನುಷ್ಯನ ಅಂತ್ಯಕಾಲದಲ್ಲಿ ಏನನ್ನು ಮಾಡಬೇಕು ಎಂಬುದಾಗಿ ಅವನು ಆ ಶುಕಮುನಿಗಳಲ್ಲಿ ಕೇಳಿದಾಗ, ಆ ಶುಕಮುನಿಗಳು ಈ ಏಳು ದಿನಗಳ ಕಾಲ ನೀನು ಭಾಗವತವನ್ನು ಕೇಳಬೇಕು ಎಂಬುದಾಗಿ ಆ ಪರೀಕ್ಷಿತರಾಜನನ್ನು ಕುರಿತು ಉಪದೇಶ ಮಾಡಿರುವಂತಹ ಗ್ರಂಥ ಅಂತ ಹೇಳಿದರೆ ಈ ಶ್ರೀಮದ್ ಭಾಗವತ. ಇಂತಹ ಈ ಭಾಗವತವು ತನ್ನ ಆ ಶ್ರೇಷ್ಠತೆ ಏನು ಎಂಬುದಾಗಿ ಹೇಳಬೇಕಾದ್ರೆ, ಕಿಂ ಶ್ರುತೈರ್ ಬಹುಭಿಶಾಸ್ತ್ರೈಃ ಪುರಾಣೈಶ್ಚ ಭ್ರಮಾವಹೈಃ ಏಕಂ ಭಾಗವತಂ ಶಾಸ್ತ್ರಂ ಮುಕ್ತಿದಾನೇನ ಗರ್ಜತೆ ಎಂಬುದಾಗಿ ಹೇಳಿದೆ. ಅಂತ ಹೇಳಿದರೆ ದುಶ್ಶಾಸ್ತ್ರವಾದಂತಹ ಅಂತ ಹೇಳಿದರೆ ಯಾರೋ ಅನ್ಯ ದೇವತೆಗಳನ್ನು ಉತ್ಕೃಷ್ಟರಾದವರು ಅವರೇ ಸರ್ವೋತ್ತಮ ಅಂತ ಹೇಳುವಂತಹ ಅನೇಕ ಶಾಸ್ತ್ರಗಳಿರ್ಬೋದು. ಅಂತಹ ಆ ಶಾಸ್ತ್ರದ ಅಧ್ಯಯನದಿಂದಾಗಿ ಏನು ಪ್ರಯೋಜನ ಎಂಬುದಾಗಿ ಕೇಳಿದ್ದಾರೆ. ಅಂತ ಹೇಳಿದ್ರೆ ಏನು ಪ್ರಯೋಜನ ಅಂತ ಹೇಳಿದರೆ ಅದರಿಂದ ಕೇವಲ ಮೋಹ ಮಾತ್ರ ಬರುತ್ತದೆ ಹೊರತು ಬೇರೆ ಏನೂ ಕೂಡ ಇಲ್ಲ. ಹಾಗಾದರೆ ಮೋಕ್ಷವನ್ನು ಕೊಡುವಂತಹ ಗ್ರಂಥವನ್ನು, ಶಾಸ್ತ್ರವನ್ನು ನಾನು ಕೊಡುತ್ತೇನೆ, ಅದು ಯಾವುದು ಅಂತ ಹೇಳಿದರೆ ಈ ಶ್ರೀಮದ್ ಭಾಗವತ ಎಂಬುದಾಗಿ ಹೇಳುತ್ತಾರೆ. ತೀರ್ಥಕ್ಷೇತ್ರ ಯಾತ್ರೆಯನ್ನು ಮಾಡುತ್ತೇವೆ. ಯಾಕೆ ಅಂತ ಹೇಳಿದರೆ ನಮ್ಮ ನಾವು ಮಾಡಿದಂತಹ ಅನೇಕ ಪಾಪಗಳಿರುತ್ತದೆ, ಅದೆಲ್ಲವನ್ನು ಪರಿಹಾರ ಮಾಡಿಕೊಳ್ಬೇಕು ಎಂಬ ಉದ್ದೇಶದಿಂದಾಗಿ ತೀರ್ಥಕ್ಷೇತ್ರಕ್ಕೆ ಹೋಗ್ತೇವೆ. ಅದನ್ನೇ ಹೇಳ್ತಾರೆ, ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ ಎಂಬುದಾಗಿ ಹೇಳುತ್ತಾರೆ. ಅಂದರೆ ಪುಣ್ಯಕ್ಷೇತ್ರದ ದರ್ಶನದಿಂದಾಗಿ ನಮ್ಮಲ್ಲಿರುವಂತಹ ಪಾಪಾದಿಗಳೆಲ್ಲವೂ ಕೂಡ ನಿವೃತ್ತಿ ಆಗ್ತದೆ. ಹೀಗಿರಬೇಕಾದ್ರೆ ಅಂತಹ ತೀರ್ಥಕ್ಷೇತ್ರ ಯಾತ್ರಕ್ಕೆ ಹೋಗದೇ ಇರದ ಹೋಗಲಿಕ್ಕೆ ಆಗೋದಿಲ್ಲ, ಶಕ್ಯವಾಗೋದಿಲ್ಲ. ಅಂಥವರಿಗೆ ಆ ಭಾಗವತವನ್ನು ಮನೆಯಲ್ಲಿ ಪ್ರತಿನಿತ್ಯಲೂ ಕೂಡ ಮಾಡಿಸುತ್ತಿದ್ದರೆ ಅಂತಹ ಆ ಮನೆಯು ಪುಣ್ಯಕ್ಷೇತ್ರಕ್ಕೆ ಸಮಾನವಾಗಿದೆ ಎಂಬುದಾಗಿ ಹೇಳುತ್ತಾರೆ. ಹೀಗಿರಬೇಕಾದ್ರೆ ಆ ಮನೆಯಲ್ಲಿ ವಾಸ ಮಾಡುವಂತಹ ಎಲ್ಲ ಜನರಲ್ಲಿ ಇರುವಂತಹ ಪಾಪಾದಿಗಳೂ ಕೂಡ ನಾಶವಾಗುತ್ತೆ ಎಂಬುದಾಗಿ ಈ ರೀತಿಯಾಗಿ ಭಾಗವತ ತಿಳಿಸುತ್ತದೆ. ಹೀಗೆ ಭಾಗವತದಲ್ಲಿ ದಶಮಸ್ಕಂದದಲ್ಲಿ ಬರುವಂತಹ ಪ್ರಲಂಬಾಸುರನ ವಧೆಯ ಬಗ್ಗೆ ಯಥಾಮತಿಯಾಗಿ ತಿಳಿಸಲು ಪ್ರಯತ್ನಿಸುತ್ತೇನೆ. ಹೀಗೆ ಬಲರಾಮರು ಮತ್ತು ಕೃಷ್ಣರು ಆ ಗೋಕುಲ ಕ್ಷೇತ್ರದಲ್ಲಿ ಗೋಪಾಲಕರ ಹಾಗೆ ವೇಷವನ್ನು ತೊಟ್ಟು ಅಲ್ಲಿ ವಿಹರಿಸುತ್ತಿದ್ದರು. ಹೀಗಿರಬೇಕಾದ್ರೆ ಆಗ ಅಲ್ಲಿ ಗ್ರೀಷ್ಮ ಋತು ಪ್ರಾರಂಭವಾಗಿತ್ತು. ಈ ಗ್ರೀಷ್ಮ ಋತು ಅಂತ ಹೇಳಿದ್ರೆ ನಮಗೆ ಎಲ್ಲರಿಗೂ ತಿಳಿದಿರುವ ಹಾಗೆ ತುಂಬ ಸೆಕೆಯ ಕಾಲ. ಆದರೆ ಆ ಗೋಕುಲದಲ್ಲಿ ಸೆಕೆ ಇರಲಿಲ್ಲ ಅಂತೆ. ಯಾಕೆ ಅಂತಂದರೆ ಆ ಕೃಷ್ಣನ ಆ ಕೃಷ್ಣ ಪರಮಾತ್ಮನ ಅವತಾರ ಆಗಿದ್ದರಿಂದಾಗಿ ಅಲ್ಲಿ ಸೆಕೆ ಇರಲಿಲ್ಲ ಎಂಬುದಾಗಿ ಹೇಳುತ್ತಾರೆ. ಹೀಗೆ ಆ ಕೃಷ್ಣರಾಮರು ಗೋಪಾಲಕರೊಂದಿಗೆ ಆ ಗೋವುಗಳನ್ನು ಮೇಯಿಸುತ್ತಾ ಇರಬೇಕಾದ್ರೆ ಈ ಕಂಸನ ಜನವಾದಂತಹ ವಿಪ್ರಲಂಬನು ವಿಪ್ರಲಂಬನನ್ನು ಇವನ ಇವರ ವಧೆಗೋಸ್ಕರ ಕಳಿಸುತ್ತಾನೆ. ಈ ವಿಪ್ರಲಂಬನು ಯಾರು ಅಂತ ಹೇಳಿದರೆ ಲಂಬ ಎಂಬುವಂತಹ ದೈತ್ಯನು ವಿಪ್ರಲಂಬ ಎಂಬ ಹೆಸರಿನ ಹೆಸರನ್ನು ಇಟ್ಟುಕೊಂಡು ಈ ಭೂಮಿಯಲ್ಲಿ ಜನಿಸುತ್ತಾನೆ. ಷಣ್ಮುಖನನ್ನು ಕುರಿತು ತಪಸ್ಸನ್ನು ಮಾಡಿ ಅವಧ್ಯತ್ವವನ್ನು ಪಡೆದಿದ್ದ. ಹಾಗೆಯೇ ಈ ರಾವಣನಂತಹ ಬಲಶಾಲಿಯೂ ಕೂಡ ಆಗಿದ್ದ. ಹಾಗಾಗಿ ಇವನು ಈ ರಾಮಕೃಷ್ಣನನ್ನು ವಧೆ ಮಾಡಬೇಕು ಎಂಬುದಾಗಿ ಉದ್ದೇಶವನ್ನಿಟ್ಟುಕೊಂಡು ಆ ಗೋಪಾಲಕರ ವೇಷವನ್ನು ತೊಟ್ಟು ಇಲ್ಲಿ ಬಂದಿದ್ದ. ಹೀಗೆ ಬಂದ ಮೇಲೆ ಆ ಶ್ರೀಕೃಷ್ಣ ಪರಮಾತ್ಮನು ಅವನ ಸಖ್ಯವನ್ನು ಮಾಡುತ್ತಾನೆ. ನೋಡಿ, ನಮಗೆ ಆ ದೈತ್ಯ, ಅವನು ದೈತ್ಯ ಎಂಬುದಾಗಿ ಶ್ರೀಕೃಷ್ಣ ಪರಮಾತ್ಮನಿಗೆ ಗೊತ್ತಿದೆ. ಯಾಕೆ ಅಂತ ಹೇಳಿದ್ರೆ ಅವನು ಜಗದೊಡೆಯ. ಹಾಗಿದ್ರೂ ಕೂಡ ಅವನಲ್ಲಿ ಸಖ್ಯವನ್ನು ಮಾಡುತ್ತಾನೆ. ಯಾಕೆ ಅಂತಂದರೆ ಅವನ ವಧೆ ಎಂಬುದು ನಮಗೆ ಅಲ್ಲಿ ಮುಖ್ಯ ಉದ್ದೇಶವಾದದ್ದಾದ್ದರಿಂದಾಗಿ ಆ ಉದ್ದೇಶದಿಂದಾಗಿ ಸಖ್ಯವನ್ನು ಮಾಡುತ್ತಾನೆ. ಹೀಗೆ ಮಾಡಿದ ಕೂಡಲೇ ಆ ಕೃಷ್ಣನು ಹೇಳುತ್ತಾನೆ ಗೋಪಾಲಕರಲ್ಲಿ, ನಾವು ಎರಡು ಗುಂಪನ್ನು ಮಾಡೋಣ, ಅದರಲ್ಲಿ ನಾವು ಅನೇಕ ಆಟಗಳನ್ನು ಆಡೋಣ ಎಂಬುದಾಗಿ ಹೇಳುತ್ತಾರೆ. ಹೀಗೆ ಹೇಳಿದಾಗ ಆ ಗೋಪಾಲಕರೆಲ್ಲರೂ ಕೂಡ ಇದನ್ನು ಅಂಗೀಕಾರ ಮಾಡಿ ಅದರಲ್ಲಿ ಎರಡು ಗುಂಪಿಗೆ, ಒಂದು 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 ಗುಂಪಿಗೆ ಕೃಷ್ಣನನ್ನು ಮತ್ತೊಂದು ಗುಂಪಿಗೆ ಬಲರಾಮನನ್ನು ನಾಯಕರನ್ನಾಗಿ ಮಾಡಿಕೊಂಡು ಮುಂದೆ ತೆರಳುತ್ತಾರೆ. ಹೀಗೆ ಆಟವಾಡುತ್ತಾ ಹೋಗುತ್ತಾ ಭಾಂಡೀರ ಎಂಬುವಂತಹ ಆಲದ ಮರದ ಹತ್ತಿರಕ್ಕೆ ಹೋಗುತ್ತಾರೆ. ಈ ಆಟದಲ್ಲಿ ನಿಯಮ ಏನು ಅಂತ ಹೇಳಿದರೆ, ಯಾರು ಸೋತಿರುತ್ತಾ ಸೋತಿರುತ್ತಾರೋ ಅವರು ಗೆದ್ದವರನ್ನು ಹೆಗಲನ್ನೇರಿಸಿಕೊಂಡು ಆಲದ ಮರದ ತನಕ ಹೋಗಬೇಕು ಎಂಬುದಾಗಿ ನಿಯಮ.
ಕ್ರೀಡೆ ಏನು ಅಂತ ಹೇಳಿದರೆ, ಅಂದರೆ ಎರಡು ಗುಂಪುಗಳಲ್ಲಿ ಇರುವಂತಹ ಒಬ್ಬೊಬ್ಬರು ಬಂದು ಆ ಒಂದು ಕಡೆಯಿಂದಾಗಿ ಆ ಆಲದ ಮರದ ತನಕ ಜಿಂಕೆಯ ಹಾಗೆ ಆ ಹಾರ್ತಾ ಹೋಗಬೇಕು. ಅದರಲ್ಲಿ ಯಾರು ಮೊದಲು ಬರುತ್ತಾರೋ ಅವರು ಗೆದ್ದವರು ಎಂಬುದಾಗಿ ಇದರ ನಿಯಮ. ಇದನ್ನೇ ವಿಷ್ಣು ಪುರಾಣ ಹೇಳಬೇಕಾದ್ರೆ ಹರಿಣಾ ಕ್ರೀಡಾ ಎಂಬುದಾಗಿ ಹೇಳುತ್ತದೆ. ಹೀಗೆ ಆಟವಾಡಿದಾಗ ಈ ಎರಡು ಗುಂಪುಗಳಲ್ಲಿ ಬಲರಾಮನ ಗುಂಪಿನಲ್ಲಿ ಶ್ರೀಧಾಮ ಮತ್ತು ವೃಷಭರು ಮುಂತಾದವರು ಸೇರಿಕೊಂಡಿದ್ದರು. ಇನ್ನು ಕೃಷ್ಣನ ಪಕ್ಷದಲ್ಲಿ ಪ್ರಲಂಬ, ಭದ್ರಸೇನ ಮುಂತಾದವರು ಸೇರಿಕೊಂಡಿದ್ದರು. ಈ ಬಲರಾಮನ ಪಕ್ಷದಲ್ಲಿ ಬಲರಾಮ ಮತ್ತು ವೃಷಭ ಮಾತ್ರ ಅದರಲ್ಲಿ ಗೆದ್ದವರು, ಉಳಿದವರೆಲ್ಲರೂ ಕೂಡ ಸೋಲುತ್ತಾರೆ. ಇನ್ನು ಕೃಷ್ಣನ ಪಕ್ಷದಲ್ಲಿ ಪ್ರಲಂಬ ಮತ್ತು ಭದ್ರಸೇನ ಮಾತ್ರ ಅದರಲ್ಲಿ ಸೋಲುತ್ತಾರೆ. ಆದ್ದರಿಂದಾಗಿ ಇಲ್ಲಿ ಪ್ರಲಂಬನು ಸೋತಿರುವುದ ಕಾರಣ ಬಲರಾಮನನ್ನು ಹೆಗಲನ್ನೇರಿಸಿಕೊಂಡು ಆ ಆಲದ ಮರದ ತನಕ ಹೋಗಬೇಕು ಎಂಬುದಾಗಿ ನಿಯಮ ಹೇಳಿದ್ದಾರಾದ್ದರಿಂದಾಗಿ ಅವನು ಹೊತ್ತುಕೊಂಡು ಹೋಗುತ್ತಾನೆ. ಹೀಗೆ ಹೋಗ್ತಿರ್ಬೇಕಾದ್ರೆ ಆಲದ ಮರದ ತನಕ ಹೋಗಬೇಕು ಎಂಬುದಾಗಿ ನಿಯಮ. ಆದರೆ ಆ ಅಸುರನು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಕೇವಲ ಆಲದ ಮರದ ತನಕ ಮಾತ್ರ ಅಲ್ಲ, ಅಲ್ಲಿಂದ ಮುಂದಲೂ ಕೂಡ ತುಂಬ ವೇಗವಾಗಿ ಹೋಗುತ್ತಾನೆ. ಹೀಗಿರಬೇಕಾದ್ರೆ ಆಗ ಆ ಬಲರಾಮನು ಪರ್ವತದ ಹಾಗೆ ಅಧಿಕ ಭಾರವನ್ನು ಹೊಂದುತ್ತಾನೆ. ಹೀಗೆ ಹೊಂದಿದರೂ ಕೂಡ ಆಗ ಆ ದೈತ್ಯನ ವೇಗವು ಕ್ಷೀಣಿಸುತ್ತದೆ. ಕ್ಷೀಣಿಸಿದರೂ ಕೂಡ ಆಗ ಆ ರಾಕ್ಷಸನು ಈ ಭೂಮಿಯನ್ನು ತೊರೆದು ಆಕಾಶದಲ್ಲಿ ಕೊಂಡೊಯ್ಯುತ್ತಾನೆ. ಹೀಗಾಗಬೇಕಾದ್ರೆ ಆ ಅಸುರನ ವಿಕಾರಾಕಾರವನ್ನು ಕಂಡು ಈ ಬಲರಾಮನು ಹೆದರುತ್ತಾನೆ. ಹೀಗೆ ಹೆದರಿ ಅವನು ಹೇಳುತ್ತಾನೆ, ಕೃಷ್ಣ, ಈ ರಾಕ್ಷಸ ನನ್ನನ್ನು ಕೊಂಡೊಯ್ಯುತ್ತಿದ್ದಾನೆ ಅಲ್ವಾ ಎಂಬುದಾಗಿ ಹೇಳಿದಾಗ ಕೃಷ್ಣನು ನಗುತ್ತಾ ಹೇಳುತ್ತಾನೆ, ಅಹಂ ಯಸ್ಸ ಭವಾನೇವ ಯಸ್ತ್ವಂ ಸೋಹಂ ಸನಾತನಃ ಎಂಬುದಾಗಿ ಹೇಳುತ್ತಾನೆ. ಅಂತ ಹೇಳಿದರೆ ಶುಕ್ಲಕೇಶ ರೂಪಿಯಾದಂತಹ ನನ್ನ ಆವೇಶ ರೂಪವೇ ನೀನು, ಆದ್ದರಿಂದಾಗಿ ಆ ಶುಕ್ಲಕೇಶ ರೂಪಿಯ ಪರಮಾತ್ಮನನ್ನು ನೆನೆಸಿಕೋ, ಆಗ ನಿನಗೆ ಭಯವು ಹೋಗುತ್ತದೆ ಎಂಬುದಾಗಿ ಹೇಳಿದಾಗ ಈ ಬಲರಾಮನು ಆ ಕೃಷ್ಣನ ಕ್ಲೇಶರೂ ಶುಕ್ಲಕೇಶಿ ರೂಪಿಯಾದಂತಹ ಪರಮಾತ್ಮನನ್ನು ನೆನೆಸಿಕೊಳ್ಳುತ್ತಾನೆ. ಆಗ ಭಯವು ಹೋಗಿ ಆ ರಾಕ್ಷಸನ ತಲೆಯ ಮೇಲೆ ಮುಷ್ಟಿಪ್ರಹಾರವನ್ನು ಮಾಡುತ್ತಾನೆ. ಇದರಿಂದಾಗಿ ಆ ರಾಕ್ಷಸನು ಬಾಯಿಂದಾಗಿ ರಕ್ತವನ್ನು ಕಾರಿ ಮರಣವನ್ನು ಹೊಂದುತ್ತಾನೆ. ಆ ಮುಷ್ಟಿಪ್ರಹಾರ ಹೇಗಿತ್ತು ಅಂತ ಹೇಳಿದರೆ, ಹೇಗೆ ಇಂದ್ರನ ವಜ್ರಾಯುಧವು ಎಷ್ಟು ಬಲಶಾಲಿಯಾಗಿರುತ್ತದೋ ಅಷ್ಟು ಬಲಶಾಲಿಯಾಗಿ ಈ ಇಂದ್ರನ ಈ ಬಲರಾಮನ ಮುಷ್ಟಿಪ್ರಹಾರ ಇತ್ತು. ಹಾಗಾಗಿ ಈ ರೀತಿಯಂತಹ ವಿಪ್ರಲಂಬನು ಸಾಯುತ್ತಾನೆ. ಇದನ್ನು ಕಂಡಂತಹ ಗೋಪಾಲಕರೆಲ್ಲರೂ ಕೂಡ ಸಂತಸಗೊಂಡು ಮರಣದಿಂದಾಗಿ ಗೆದ್ದು ಬಂದಿದ್ದಾನೆ ಎಂಬುದಾಗಿ ಹೇಳುತ್ತಾ ಅವನ ಬಲವನ್ನು ಕೊಂಡಾಡುತ್ತಾರೆ. ಹೀಗೆ ದೇವಲೋಕ ದೇವಲೋಕದಿಂದಾಗಿ ಎಲ್ಲ ದೇವತೆಗಳೂ ಕೂಡ ಪುಷ್ಪವೃಷ್ಟಿಯನ್ನು ಮಾಡುತ್ತಾರೆ. ಹೀಗೆ ಈ ಇಂತಹ ಈ ಭಾಗವತದ ಅನೇಕ ಕಥೆಗಳನ್ನು ಕೂಡ ಅಲ್ಲಿ ಹೇಳುತ್ತಾರೆ. ಅಂತಹ ಕಥೆಗಳನ್ನು ನಾವು ಕೇಳೋಣ ಅಂತ ಇಷ್ಟು ಹೇಳುತ್ತಾ ಗುರುವಂತರ್ಯಾದಂತಹ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಅರ್ಪಿಸುತ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.
ವ್ಯಾಸಾಯ ಪ್ರತಿಮೇತಿಹಾಸರಚನೋಲ್ಲಾಸಾಯ ದುರ್ವಾದಿನಾಂ ತ್ರಾಸಾಯ ಸಕರಾಯ ಸತ್ಸಕೃತವಿಶ್ವಾಸಾಯ ದೋಷದ್ವಿಷೇ ಭಾಸಾಯ ಮುನರಮ್ಯದೋಷದರ್ಶಾಯಾಸಾಯ ಮಾಸಾವಿನೇ ದಾಸಾಯ ಭಯದಾಯ ಮಧ್ವಗುರುಹೃದ್ವ್ಯಾಸಾಯ ತುಭ್ಯಂ ನಮಃ. ಸತ್ಯಜ್ಞಾನಸುಖಸ್ವರೂಪಮಮಲಂ ಕ್ಷೀರಾಬ್ಧಿಮಧ್ಯಸ್ಥಲಂ ಯೋಗಾರೂಢಂ ಅತಿಪ್ರಸನ್ನವದನಂ ಭೂಷಾಸಹಸ್ರೋಜ್ವಲಂ ತ್ರಕ್ಷಂ ಚಕ್ರಪಿನಾಕಸ ಭಯವರಾನ್ನ ಬಿಭ್ರಾಣಮರ್ಕಚ್ಛವಿಂ ಛತ್ರೀಭೂತಪಣೀಂದ್ರಮಿಂದುಧವಲಂ ಲಕ್ಷ್ಮೀನರಸಿಂಹಂ ಭಜೆ. ಭಾಷ್ಯಾಣಾಂ ದಶಕಂ ಚ ಪಂಚಕೈತಂ ತಿಸ್ರಶ್ಚ ನಿರ್ಣಿತಯೋ ವಿಷ್ಣೋಸ್ತೋತ್ರಯುಗಂ ದಶಪ್ರಕರಣಂ ಕಲ್ಪದ್ವಯಂ ಚ ಸ್ಮೃತಿಃ ಶ್ರೀಕೃಷ್ಣಾಮೃತತಂತ್ರಸಾರೇಮಕನ್ಯಾಯಾವಲಿ ದೀಪನಂ ಏನಾಕಾರ್ಯ ಸದೈವ ಮಧ್ವಮನಿರಾಟ ದದ್ಯಾತ್ ಸುವಿದ್ಯಾಂ ಮಮ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಬ್ರಹ್ಮಚರ್ಯ ಹರಿಪ್ರೀತಿಸುವಿದ್ಯಾವಾದಶಾಲಿನಃ ಇಷ್ಟದಾನ್ನ ಕಷ್ಟಾರತ್ರಿನಃ ವಿದ್ಯಾಮಾನ್ಯಾನ್ ಮುನೀನ್ ನಮಃ. ಶ್ರೀ ಗುರುಭ್ಯೋ ನಮಃ. ಭಗವಂತ ಭಕ್ತಪರಾಧೀನ ಪಣ್ಪುಣೆ ಕೊಂಜಿ ಎಡ್ಡೆ ನಿದರ್ಶನ ಬಣ್ಣನ್ ತಂಡ ಭಾಗವತ ಅಂಟು ಬರ್ಪಣಂಚ ಕತೆ. ನರಸಿಂಹದೇವರು ಪ್ರಹ್ಲಾದನ ಮಿತ್ತು ಸೋಜೋತ್ನ ಪ್ರೀತಿ ಎಂಚ ಬಣ್ಣನ್ ತಂಡ ಹಿರಣ್ಯಕಶಿಪು ದೇವತೆಗಳಿಗೆ ಪೂರ ಮಸ್ತ್ ಉಪದ್ರಗಳಂತಿಪ್ಪೆ. ಆಯಾ ರಾಕ್ಷಸ ತಿಪ್ಪೆ ಆಯಾ ದೇವತೆಗಳಿಗೆ ಪೂರ ಮಸ್ತ್ ಉಪದ್ರಗಳಂತಿಪ್ಪೆ. ವೈಕ್ ಬಣ್ಣಂತಂಡ ಕುರ್ಚಿ ದಾಸೆಗೋಸ್ಕರ ಪಂಡ ಇಂದ್ರ ಪದವಿಗೆ ಪೋಪ್ಮ ಇಂದ್ರನ ಪೂರ ಸಿಜ್ಜ ಪುಡ್ಮ ಆಯ ಪೋತ ಆ ಪದವಿ ಹಿಡ್ಕೊಳ್ಳೋಣ ಇಂಚ ಅಂದೊಂದಿಪ್ಪೆ. ಆಕಣೊಟ್ಟು ಯುದ್ಧ ಅಂದೊಂದಿಪ್ಪೆ ಮಸ್ತ್ ಉಪದ್ರಗಳೊಂದಿಪ್ಪೆ. ಆಯಗ ಬರ ಎಣ್ಣುಣ್ಗಾರೆ ಉಪದ್ರಗಳು ಏನು ಎಂಕ್ ಏನು ಎಪಾಲ ಸಯ್ಯಾರಿಗೆ ತೀರನ್ ಏನು ಅವಧ್ಯ ತೋರನ್ ಪಡೆಯೊಂಡು ಅಂತೂ ಆಯ್ಗರ ಸೂಜುಣು ಪನಗ ಜಾದಂಪೆ ಬಣ್ಣ ತಂಡ ಬ್ರಹ್ಮದೇವರನಿ ಕುಳಿತು ತಪಸ್ಸಂಪೆ ಬ್ರಹ್ಮದೇವರು ಬಲಿಪೇರು ಆಕಳ ಕೇಣುವೆ ಏನು ಎಂಕ್ ಅವಧ್ಯತ್ವರ ಬೋಡು ಪಂಡ ಏನು ಇಲ್ಲ ದೊಳೆಯಿಲ ಸಯ್ಯರಗಾವನು ಇಲ್ಲ ಪಿದೇಲ ಸಯ್ಯರಗಾವನು ಪಗಿಲಕ್ಲ ಸಯ್ಯರವನು ರಾತ್ರಿಲ ಸಯ್ಯರವನು ಇಂಚ ಬರ ಸುಮಾರು ಪಂಟ ಒಟ್ಟು ತಾತ್ಪರ್ಯದ ಪಂಡ ಏನು ಸಯ್ಯರಗೆ ತೀರನ್ ಇಂಚೆತ್ನಾಯ ತಾತ್ಪರ್ಯ. ಬ್ರಹ್ಮದೇವರು ಆವು ಪಂಡೇರು ಈ ಆ ತಪಸ್ಸಂಪೂರ್ಣ ಮಸ್ತ್ ಮಸ್ತ್ ಸಮಯ ತಪಸ್ಸಂಪೆ ಈ ತಪಸ್ಸಂಪೂರ್ಣ ಅವಧಿಡು ದೇವತೆ ಪುರ ಜಾದಂಪೇರು ಬಣ್ಣಂತಂಡ ಆಯನ ಇಲ್ಲಗ ಪೋತು ಆಯನ ಅರಮನೆಗೆ ಪೋತು ಆಯನ ರಾಮಣಿನ ಒಳ್ ತಂಬರ್ಪೇರು ಅಪಹಾರಂಪೇರು ಜೇಕ್ ಬಣ್ಣಂತಂಡ ಆಕಳು ದೇವತೆಗೆ ಪೂರ ಮಸ್ತ್ ಪತ್ರಗಳಂತೆ ಐಕೋಸ್ಕರ ರಾಮನಿಂದ ಅಪಹಾರಂಪೇರು. ಸಾದಿರ ಅಪಹಾರ ದೊಳ್ತಂಬರಂದಿತ್ನಾಗ ನಾರದೇರು ಸಿಕ್ಪೇರು. ನಾರದೇರು ಜಾದ ಪೇರು ಬಣ್ಣಂತಂಡ ಇದ್ದಿದ್ದ ದೇವತೆಳೆ ನಿಂಕುಳು ಇಂಚ ಪರಂಪುಣ ಮಸ್ತ್ ತಪ್ಪಾಪುಣು ಜೇಕ್ ಬಣ್ಣಂತಂಡ ಒಂದು ರಾಕ್ಷಸರಂಪುಣ ಕೆಲಸ ನಿಂಕುಳು ಇಂಚಂತನ ಮಸ್ತ್ ತಪ್ಪಾಪುಣು ಪಣ್ ಪಣ್ಪೇರು. ಅಪನಾಗ ದೇವತೆಳಿಗೆ ದೇವತೆಳು ಜಾ ಪಣ್ಪೇರು ಬಣ್ಣಂತಂಡ ಅಂದನ್ ಸೋಜುಣವರ ಬೆತ್ತ ದೇವತೆಳು ಪಣ್ಪೇರು ಎಂಕುಳು ಆಳೆನ ಇಷ್ಟಪಡ್ತು ಎಂಕುಳು ಅಪಹಾರ ಅಂತ ನತ್ತ ಎಂಕುಳು ಎಂಕುಳು ಜೇಗ ಅಪಹಾರ ಅಂತ ಬಣ್ಣದಂಡ ಆಳ್ನ ಪುರುಷ ಪಂಡ ಹಿರಣ್ಯಕಶಿಪು ಆ ಕೈಯದು ಕೈಯದನ ಪುರುಷ ಪಂಡ ಹಿರಣ್ಯಕಶಿಪು ಆಯ್ ಮಲ್ಲ ಭಗವದ್ ದ್ವೇಷ ತಿಪ್ಪೆ ಆಳು ಅಪಾರಂದಾಗ ಆಳ ಗರ್ಭಿಣಿ ಆತಿಪ್ಪಾಳು ಆಳ್ನ ಬಾಲೆಡಂಜಿ ಬಾಲೆ ಎಪ್ಪುಣು ಅವು ಹಿರಣ್ಯಕಶಿಪಿನ ಬಾಲೆ. ಹಿರಣ್ಯಕಶಿಪುವೇ ಆತ ಮಲ್ಲ ದೈತ್ಯ ಭಗವದ್ ದ್ವೇಷಿ ಪಣ್ಣದಂಡ ಆಯನ ಮಗೆಲ್ಲ ಮಲ್ಲ ದ್ವೇಷ ಅಪೆ ಐಕೋಸ್ಕರ ತೆಂಕ್ ಎಂಕ ಆಳು ಬೋತ್ರಿ ಅಂಡ ಆಳು ಪುಟ್ಟದ ಮಗೆ ನೆನ್ ಕೆರಡು ಬಂತು ಒಳ್ತಂಬರ್ತನೇನು ಐತಾರತ್ ಏನು ಬರೀ ಭಗವಂತ ದ್ವೇಷಿನೇನು ಕೆರ್ಪುಣ ಐಕೋಸ್ಕರ ತೇನ ಅಪಾರಂತೆ ಐತಾರತ್ ಏನಂತ ಕೆಲಸ ಎಡ್ಡೇನೆ ಅಂತ ದೇವತೆ ಪಣ್ಪೇರು. ನಾರದೇರವರ ಸೂಪೇರು ಆ ಗರ್ಭಿಣಿ ಸ್ತ್ರೀನಿ ಗರ್ಭಿಣಿನಿ ಸ್ಕ್ಯಾನ್ ಅಂಪುಣ ಪದ್ಧತಿ ಇಣಿ ಕೊಡೆ ಸುರ ನಾರದೇರ ಆನಿಯಸುರ ಅಂತಿತ್ತೇರು. ಇಣಿ ಸ್ಕ್ಯಾನ್ ಅಂತಂಡ ಒಂಜಿ ಬಾಲೆ ಅವು ಮಾಣಿಯ ಜೀವ ಆಯ್ತು ಅಂಗಾಂಗ ಬರ ಎಂಚೊಂಡು ಗೊತ್ತಾಂಡ ನಾರದೆ ರಾಣಿಯ ಸುತ್ತ ಪೇರು ಆ ಬಾಲೆಯವು ಆಯ್ತು ಜನ್ಮ ವೃತ್ತಾಂತ ಬರ್ತೀರಿತು ಆಯ್ ಪೋಯ್ ಜನ್ಮಡ ಜಾದಾತಿತ್ತೆ ಈ ಜನ್ಮಡ ಜೇಗ ಪುಟ್ಟದೆ ಪೂರಾ ಕತೆ ಆಕ್ಲೆ ಗೊತ್ತಾಪ ಆಕ್ಲೆ ಗೊತ್ತಾದ ಆಕಳು ದೇವತೆ ಪೇರು ಇದ್ದಿ ಆಯ ಮಲ್ಲ ಭಗವದ್ ಭಕ್ತೇನೆ ಐತಾರ ತಿಂಗಳು ಆಯನ ಬುಡೋಳಿ ಜಾಲ ಸಮಸ್ಯೆ ಇದ್ದಿ ಅಂತ ಪಣ್ಪೇರು. ದೇವತೆಗಳಿಗೆ ಭಾರಿ ಖುಷಿ ಆಪುಣು ಸರಿ ಬಂಟು ಬಿಡ್ಪೇರು. ಆಳ ಸೀದಾ ನಾರದೇರ್ನ ಆಶ್ರಮಂಗೆ ಬೋಪಾಳು. ನಾರದೇರ್ನ ಮಸ್ತ್ ಸೇವೆ ಅಂಪಾಳು. ಸೇವೆ ಅಂತ ಕಡೆಗೆ ನಾರದೇರು ಆಳೆಗೆ ಸುಮಾರು ಭಗವಂತನ ಮಿತ್ತು ಭಗವಂತನ ಪೂರ್ವ ವಂಚಿತ ಸಂದೇಶ ಪುರಾಯಿಗೆ ಆಳೆಗೆ ಉಪದೇಶ ಕೊಳ್ಪೇರು. ಅವಲ ಗರ್ಭಿಣಿ ಸ್ತ್ರೀಗೆ ಜೇಗ ಉಪದೇಶಗಳಿರ್ಬಂತನ ಇಣಿ ಎಂಕುಲು ಪಣ್ಪು ಗರ್ಭಿಣಿ ಸ್ತ್ರೀಗೆ ಮಸ್ತ್ ಮನಸ್ಸು ಗನೇಡ ಆಳೆಗೆ ಧನಾತ್ಮಕ ಚಿಂತನೆ ಕೊಳ್ಳೆ ಕೆಟ್ಟೆತ್ತ ಬರ ಜಾಲ ಪನ್ನಡೇನು ಜಾಲ ಪಣ್ಪು ಜೇಕ್ ಪಣ್ಣಂತನ ಬಾಲದ ಮೇಲೆ ಮಲ್ಲ ಭಗವಂತನ ಭಕ್ತಿ ಜೇ ಪಣ್ಣಂತನ ಬಂಜಿಡಿತನಾಗ ನಾರದೇರು ಉಪದೇಶ ಕೊಳ್ತೀರು. ಆಯ್ತು ಅರ್ಥ ಆ ಬಾಲೆಗೆ ಪೂರ ಭಗವಂತನ ಬಗ್ಗೆ ವಿಷಯ ಪೂರ ಗೊತ್ತಿಪ್ಪುನು. ಆಯ್ ಪಂತು ಮಸ್ತ್ ಆಯ್ ಆಯ್ಗ ನ್ಯಾಡಾಪುಣು ಆಯ್ ಮೀನ್ ಸಮಾಂಪುಡತ ಪಂತು ಬಾಲಿನ ಗುರುಕುಲ ಅಂಡ ಭಗವಂತನ ವಿಷಯ ಅಂಜು ಬಿಡ್ತು ಹರಿಸರ್ವೋತ್ತಮ ಅಂಜು ಬಿಡ್ತು ಬೆತ್ತಿಂಗಳು ಯಾವ್ದು ಬಂಡು ಪಣ್ಕೊಳ್ಳೆ ಅಂತ ಹಿರಣ್ಯಕಶಿಪು ಪಣ್ಪೆ. ಆನಿ ಒಂದು ಅಸುರೇ ರಂಪುಣಂತ ಕೆಲಸ ಆನಿ ಹಿರಣ್ಯಕಶಿಪು ಲಂಚನೆ ಬಂಟಿಪ್ಪೆ ಚಂಡಮರ್ಕೆ ರಾವು ಅಂತ ಒಳ್ತಂಬೋಪೇರು ಒಳ್ತಂಬೋತು ಬೇತೆ ರಾಜತಾಂತ್ರಿಕ ವಿದ್ಯೆ ಮಸ್ತು ವಿದ್ಯೆ ಬರ ಕಲ್ಪೋಪೇರು ಅಂಡ ಭಗವಂತನ ವಿಷಯ ಬಿಡ್ತು. ಆಂಡ ಇಮೆ ಪ್ರಹ್ಲಾದ ಜಾತಂಪೆ ಬಣ್ಣಂತಂಡ ಆಕಳು ಗುರುಕುಲ ಬಣ್ಣ ಪೊಳ್ತರು ಆಕಳು ಬಣ್ಣ ಪಾಠ ಪೂರ ಕೇಣತು ಕಡೆಯ ಕೊಂಚ ಟೈಮ್ ಗೊಬ್ಬರಗಂದ್ಲ ಕೊಳ್ಪೇರು ಗುರುಕುಲಂಟು. ಆ ಪೊಳ್ತರು ಆಯನ ಸಹಪಾಠಿ ಇತ್ನಾಗ್ಲೆ ಪೂರ ಕುಳ್ಳೆಜಿತ್ತು ಇಂಬೆ ಭಗವಂತನ ಬಗ್ಗೆ ಗುಣಗಾನ ಭಗವಂತನ ಬಗ್ಗೆ ಜಾದು ವಿಷಯ ಪೂರ ಆಕಲೆ ಪೂರ ಉಪದೇಶ ಕೊಳ್ಪೆ. ಆಕಳೆಲ್ಲ ಮಸ್ತ್ ಜೋಕ್ಲೆಲ್ಲ ಪೂರ ಮಸ್ತ್ ಖುಷಿ ಮಾಕುಳ್ಳ ಪೂರ ಅವೇ ಅಂತ ಒಂದಿಪ್ಪೇರಪ್ಪನಾಗ ಈ ವಿಷಯ ಹಿರಣ್ಯಕಶಿಪು ಗೊತ್ತಾಪ ನಿಗಳ ಮಗೆ ಅವಳು ಇಂಚಾಂದೊಂದು ಅಂತ ಬತ್ತು ಬಂತೀರು. ಅಪನಾಗ ಏ ಪ್ರಹ್ಲಾದೆನ್ ಒಳಪೆ ಒಳೆತ ಈ ಜಾತಪುರ ಕಲ್ತ ಅನ್ಕೇಣೆ ಆಯ ಪಣ್ಪೆ ಶ್ರವಣಂ ಸ್ಮರಣಂ ವಿಷ್ಣೋಃ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ.
ಪಂಡ ಭಗವಂತನ ಬಗ್ಗೆ ಎಂಗಳು ಭಗವಂತನ ಮಿತ್ತು ಭಕ್ತಿ ಅಂಪುಡು ಎಂಚ ಪಂಡಂತಂಡ ನವವಿಧ ಭಕ್ತಿಳು ಪಣ್ಪಣ ನಾವು ಸ್ತೋತ್ರ ಆ ಯಾವ ಪಂಡ ಹಿರಣ್ಯಕಶಿಪು ಭಗವಂತನ ಮಿತ್ತು ಭಕ್ತಿ ಅಂಪುಡು ನಿಂಗಳು ಎಂಚಿನ ಏನು ಜಾತ ಪಣ್ಕೊಳ್ಳೆ ಪಂಡ ನಿಂಗಳು ಜಾತ ಪಣ್ಕೊಳ್ತಾರೆ ಅಂತ ಕೇಳುವೇರು. ಯಾಕೆ ಸಣ್ಣ ಮರ್ಕೆ ಪಂಡು ಇದ್ದಿ ಒಂದು ಎಂಗಳು ಪಣ್ಕೊಳ್ತ ನತ್ತು ನಿಂಗಳ ಮಗೆಕೊಂದು ಎಂಗಳ ಗುರುಕುಲಂಗೆ ಬರೋದು ಮೇ ಗೊತ್ತಿತ್ತು ಆಯನೆ ಸುಮಾರು ಜೋಕ್ಲೆ ಬರಂತ ಪಣ್ಕೊಳ್ತೆ ಎಂಗಳು ಪಣ್ಕೊಳ್ತ ನತ್ತು ಅಂದ್ ಪನ್ಪೇರು. ಆಯ್ ಗೌರವ ಕೂಡ ಪ್ರಹ್ಲಾದನ ಗುರುಕುಲಂಗೆ ಕಡ ಉಡ್ಪೇರು ಕೂಡ ನಿಂಗಳು ಸಮ ಕಲ್ತೊಂ ಕಲ್ಪೊತ್ತು ಎಂಗಳ ಮನೆಗೆ ಏನು ಒಳ್ತೊಂಬಲೆ ಅಂತ ಪನ್ಪೇರು. ಸುಮಾರು ಸಮಯ ಕೂಡ ಪ್ರಹ್ಲಾದನ ಎಳಪೆ ಆಯ್ ಕೂಡ ಅಂಚನೆ ದೇವರ ಮಿತ್ತಿ ಸ್ತೋತ್ರನೇ ಪನ್ಪೆ ಆಯ್ಗ ಮಸ್ತ್ ಗರ್ವ ಹಿರಣ್ಯಕಶಿಪು. ಆಯ್ ಸಿಂಹಾಸನ ಟಿತ್ನಾಯೆ ಪ್ರಹ್ಲಾದರ ಕೇಳುವೆ ನಿಂಗೆ ಈ ಧೈರ್ಯ ಎಂಚ ಬತ್ನ ಈ ವಾ ಧೈರ್ಯ ನಿಮಿತ್ತ ಎನ್ನೆ ದೊಡ್ಡ ಇಂಚ ಭಗವಂತನ ಸ್ತೋತ್ರ ಅಂತಂದ್ರೆ ಇಂಚ ಪಾತ್ರೆ ಭಗವಂತನ ಮಿತ್ತ ಇಂಚ ಪಾತ್ರೆ ಅಂತ ಉಳ್ಳತ ಅಂತ ಹಿರಣ್ಯಕಶಿಪು ಕೇಳುವೆ ಪ್ರಹ್ಲಾದಿಗೆ. ಆಯ್ಕ ಪನ್ಪೆ ಎಂಕ ಮಾತ್ರ ಅತ್ ನಿಂಕ ಏರ್ ಬಲ ಕೊಳ್ತೀರು ಅಂಚನೆ ಇಡೀ ಜಗತ್ತರು ಏರ್ಪುರ ಬಲಿಷ್ಠೇರು ಅಂತ ಹೇಳಿರು ಆಕ್ಲೆಲ್ಲ ಏರ್ಪುರ ಬಲ ಕೊಳ್ತೀರು ಆಯನೆ ಎಂಕಲ ಈ ಬಲ ಕೊಳ್ತನ ಇಂಚ ಪಾತ್ರೆಗೆ ಎಂಕ ಧೈರ್ಯ ತುಂಬುದ್ ನಾಯನೆ ಪಂತ ಪನ್ಪೆ. ಅಪನಾಗ ಹಿರಣ್ಯಕಶಿಪು ಮಸ್ತ್ ಕೋ ಬರ್ಪುನು ಒಳ್ಳೆ ನಿನ್ನ ಭಗವಂತ ಏತು ಭಯಾನಕ ಆತಿತ್ತು ನಾ ಶಬ್ದ ಬ್ರಹ್ಮರುದ್ರ ದೇವತೆಗಳು ಪೂರ ಮಸ್ತ್ ಪೋಡಿ ಮಕ್ಳು ಜಾದಾನಂದ್ ಗೊತ್ತಪ್ಪ ಮಸ್ತ್ ಪೋಡಿ ಆತ ಹಿರಣ್ಯಕಶಿಪು ಮಸ್ತ್ ಗೋಬರ್ಪ ಆ ಒಂದು ಎನ್ನ ಮಗೇನ್ ರಕ್ಷಣೆ ಎಂಬರೆ ಬತ್ನ ಭಗವಂತನೇ ಪೊಡು ಬಂತು ಗದೆ ಬತಂತು ಆಯನಟ್ಟು ನರಸಿಂಹದೇವರು ಆ ಹಿರಣ್ಯಕಶಿಪನು ತೊಡೆಟು ಕುಳಿತು ಕೆರ್ಪೇರು. ಅಂಡ ಬ್ರಹ್ಮದೇವರು ವರ ಕೊಳ್ತಿಪ್ಪೇರು ಈ ಸೈ ಪಂಡ ಇಂಚಪುರ ಪಂಡ ಇಲ್ಲದೊಳೆ ಇಪ್ಪಿದೇಪುರ ಸೈರ ಮೀರ್ತುಲ ಕೆರ್ ಕೆರೊಳಿ ಜಯ ಪಂಡ ದೇವ್ರ ಮಲ್ಲಾಯ್. ಅಂಡ ಬ್ರಹ್ಮದೇವರನ ಮಿತ್ತಿನ ಪ್ರೀತಿ ತವರ ಇದ್ ಯಾಕೆ ಹಿರಣ್ಯಕಶಿಪು ಐಕೋಸ್ಕರ ಆತ ಆ ತಡ್ಡೆಡುಕುದಂತೂ ಭೂಮಿಡ್ಲತ್ತು ಆಕಾಶಡ್ಲತ್ತು ಏನು ಸೈರ ತೀರನಂತೂ ಆಯ್ನೆ ಕೆರ್ಪೇರು. ಮಸ್ತ್ ಉಗ್ರ ರೂಪಾತ್ಮ ನರಸಿಂಹದೇವರಪ್ಪನಾಗ ಇಪ್ಪೇರು ಮಸ್ತ್ ಉಗ್ರ ರೂಪ ಇಪ್ಪೇರು. ದೇವತೆಳ್ಪುರ ಬರ್ಪೇರು ದೂರಂಡು ಸ್ತೋತ್ರ ಅಂತ ದೂರಂಡೆ ಅಂತೀರು ಕೈತೋಳು ಬಾರೆ ಪೋಡಿಗೆ ಅಪ್ಪ ಬ್ರಹ್ಮ ದೇವತೆಳ್ಪುರ ಜಾದಂಪೇರು ಬಣ್ಣ ತಂಡ ಲಕ್ಷ್ಮೀ ದೇವಿಡ ಕೆಣ್ವೇರು ಏ ಪೋತು ಜಾದಾಂಡ್ಲಂಜಿ ಸಮಾಧಾನ ಪೊಡು ಎಂಗ್ಲೆ ತಾಪುರಿ ಅಂತ ಪನ್ಪೆ ಪೋತ್ರಿ ಅಂತ ಸಹಜ ಐಕೋಸ್ಕರ ಕೋಪ ಬರ್ಪುರಿ. ಅಂಡ ಕೋಪ ನಟನೆ ಬುಜೆ ಪಂಡ ಆ ಬಾಳೆ ತಿದ್ದೊಂಡಡೆ ಬಂಟು.
ಸಾದಿನ ಸೈಪವರಿಗೋಸ್ಕರವಾತ ಭೂಮಿಡ್ ಬೇತೆ ಬೇತೆ ರೂಪಂಟು ಬರ್ತಿರ್ಗರೆ. ರಾಮೆ ಕೃಷ್ಣೆ ಏತು ಅವತಾರಂಟು ಕೃಷ್ಣಾವತಾರಂಟು ದೇವರಿಗೆ ವಿರೋಧ ಅಂತಂಡ ಅಥವಾ ದೇವರಡ ಭಕ್ತಿ ಅಂತಂಡ ದೇವ್ರ ಜಾದ ಕೊಳ್ಪೆ ಪಣ್ಪಣೇನು ಸೊಯ್ಪತಿರಿ. ನಂಗೆ ಸಹಜಾತಿ ಇಂಚ ಸೋಜನು ದೇವಜಾಲ ಸೂಪ್ರೇರು ನಮ್ಮ ಅಂತರ್ಣೆ ಬುಂಡ ಜಾನೆ ಅಂತ ನಂಗೆ ಸೋಜನು. ಏರ ಬಂಡೇರು ಅವಳು ಸಿ ಸಿ ಟಿ ವಿ ಇತ್ತಾರೆ ಸೋಜನು ನಂಗೆ ಅವು ಸೋಜಿರಿ ಅಂಡ್ ಐಕವು ಪೂರ ಸೋಜಿನು. ನಂಗೆ ದೇವರು ಸೋಜಿರಿಯರು ದೇವರಿಗೆ ಅವು ಪೂರ ಸೋಜಿನು. ನಮ್ಮ ಜಾದ ಅಂಪ ಸೋಜಿನು. ನಮ್ಮ ಎಡ್ಡೆಂತಡ ಅವಲ ದೇವರ ಸೂಪರ್ಗೆರೆ, ಹಾಳಂತಡ ಅವಲ ಸೂಪರ್ಗೆರೆ. ಒಂಜಿ ಕಿಂಜ ಕತೆ ಬಂತೀರ ಭಾಗವತ ಉಂಟು. ಪೂತನ ಬಂದ್ಬಿಡೊಂಜಿ ರಾಕ್ಷಸಿ, ಮಹಾರಾಕ್ಷಸಿ. ಆಳಡ ಎರಡು ಜೀವ, ಒಂಜಿ ಕೆಟ್ಟ ಜೀವ, ಒಂಜಿ ಹಾಳು ಜೀವ. ನಂಗೆ ಪಕ್ಕ ಬರ್ತಾ ಆದ್ರೆ ಎಂಚಿನ ಬಣ್ಪೇರೆ ಅಂತ. ಈ ಕೆಲವು ಸತಿ ಈ ದೆವ್ವ ಬರ್ಪಣ ಮೇಟು ಅಂತ ಉಪ್ಪುಂಡು. ಅವು ಏತು ಉಪದ್ರವ ಬಂಡ ಒಂಜಿ ಎಡ್ಡೆ ಪೊಡ್ಜವು ಪುರುಷನ ಮಿತ್ತು ಭಾರೀ ಭಕ್ತಿ. ಆಂಡ ಹೊರ ಏರ್ನಾಗ ಏರ್ನ ಬಂಡ ಕೋಪತ್ತು ಆ ಜೀವ ಆವೇಶ ಬನ್ನಾಗ ಪುರುಷకు ಸಿಕ್ಕಾಪಟ್ಟೆ ತಿರುಪಣ. ಅವು ಜಾತ ಪುರುಷನ ಗ್ರಾಚಾರ ಬಂಡ ಬಾಕಿ ಸಮಯ ಉಂಟು ಪುರುಷನ ಮಿತ್ತು ಭಾರೀ ಭಕ್ತಿ, ಪಾದ ಪ್ರಕ್ಷಾಳನೆ ನಮಸ್ಕಾರ ಪುಣ. ಆಂಡ ಜಾದಾಂಡ್ಲ ಒಂಜಿ ಎಡ್ಡ ಕಾರ್ಯಕ್ರಮ ಆಪ್ನು ಬಂಡ ಆ ದೆವ್ವ ಮೇಟ್ ಬರ್ಪಣ. ಮಾಂತರ ಇದು ಒಂಜಿ ಅತ್ಪನೆ ಶಾಂತಿ. ಆ ಅತ್ಪನೆ ಶಾಂತಿಡು ಆಯಪ್ಪ ಮಾಂತೆರನಾ ಒಳ್ದು ಊರ್ದಾಗ್ಲೆ ಪೂರ ಒಳ್ತದೆ ಭಾರಿ ಗೌಜಿ ಅಂತ ಅತ್ತಾಮಟ ಸರೀಟಿತ್ತಾಳು. ಆ ಕೊನೆತ ಪೂರ್ಣಾವತಿ ಆತ ಒಂಜಿ ಗೌರವ ಕಲ್ಪನ ಒಂಜಿ ಕಾರ್ಯಕ್ರಮ ಉಂಟು. ಒಂಜಿ ನೆರ್ರೆ ಸುರುವಂಪಳು ಆ ಪುರುಷ ತರ ಸಿತ್ತು ಬರ್ದಾಗಲೂ ತರ ದೆರ್ತನೇ ತೆರ್ಗೆ ಜನಗಳು ಪೋಪುಡನೇ ತೆರ್ತನಾಗ ಆ ಶಾಸನ ಮುಗಿನೇ.